ಬೆಂಗಳೂರು ನಗರದ ಮೂಲೆ ಮೂಲೆಗೂ ಕಾವೇರಿ ನೀರನ್ನು ತಲುಪಿಸುವ ಮಹತ್ವಾಕಾಂಕ್ಷಿ ಕಾವೇರಿ 5ನೇ ಘಟ್ಟದ ಯೋಜನೆಗೆ ದಸರಾ ಸಮಯದಲ್ಲಿ ಚಾಲನೆ ನೀಡಲಾಗುವುದು. ಈ ಮೂಲಕ ಬೆಂಗಳೂರು ನಗರವನ್ನ ವಾಟರ್ ಸರ್ಪ್ಲಸ್ ಮಾಡುವುದು ನಮ್ಮ ಗುರಿಯಾಗಿದೆ ಅಂತ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿ.ಕೆ.ಶಿವಕುಮಾರ್ ತಿಳಿಸಿದರು. ಇಂದು ಕಾವೇರಿ 5ನೇ ಹಂತದ ಕಾಮಗಾರಿಯ ಪರಿಶೀಲನೆಯನ್ನು ನಡೆಸುವಂತಹ ನಿಟ್ಟಿನಲ್ಲಿ ಕೃಷ್ಣಪ್ರಿಯ ಕಲ್ಯಾಣ ಮಂಟಪ ಕೆಂಗೇರಿಯಲ್ಲಿ ಚಾಲನೆಯಲ್ಲಿರುವ ಬೃಹತ್ ಕೊಳವೆ ಮಾರ್ಗದ ಕಾಮಗಾರಿ, ಕನಕಪುರ ತಾಲೂಕಿನ ಹಾರೋಹಳ್ಳಿಯಲ್ಲಿ 5ನೇ ಹಂತದ ಕಾವೇರಿ ನೀರು ಸರಬರಾಜು ಯೋಜನೆಯ ಪಂಪ್ ಸ್ಟೇಷನ್, ಟೀಕೆಹಳ್ಳಿಯಲ್ಲಿರುವ ಬೃಹತ್ ನೀರು ಶುದ್ಧೀಕರಣ ಘಟಕಕ್ಕೆ ಭೇಟಿ ನೀಡಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಈ ವಿಷಯ ತಿಳಿಸಿದರು. ಕಾವೇರಿ 5ನೇ ಹಂತದ ನೀರು ಸರಬರಾಜು ಯೋಜನೆ ಭಾರತ ದೇಶದ ಅತಿದೊಡ್ಡ ನೀರು ಸರಬರಾಜು ಯೋಜನೆಗಳಲ್ಲಿ ಒಂದಾಗಿದೆ. ಒಂದೇ ಹಂತದಲ್ಲಿ 50 ಲಕ್ಷ ಜನರಿಗೆ ನೀರು ಒದಗಿಸುವ ಬೃಹತ್ ಯೋಜನೆ ಇದಾಗಿದ್ದು, ದೇಶದ ಮೆಟ್ರೋ ಸಿಟಿಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ನಗರಗಳಲ್ಲೂ ಇಷ್ಟು ದೊಡ್ಡ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿಲ್ಲ. ಭಾರತದಲ್ಲಿ ಅತಿದೊಡ್ಡ 775 MLD ಸಾಮರ್ಥ್ಯದ ಅತ್ಯಾಧುನಿಕ ನೀರು ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ನಿರ್ಮಾಣ ಈ ಯೋಜನೆಯ ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಅತ್ಯಾಧುನಿಕ ಪ್ರವಾಹ ನಿಯಂತ್ರಣ ವ್ಯವಸ್ಥೆಯನ್ನು ಅಳವಡಿಸಲಾಗಿದ್ದು, ಇದರಿಂದ ನಿರಂತರವಾಗಿ ಕಾರ್ಯಾಚರಣೆ ಸಾಧ್ಯವಾಗಲಿದೆ. ಕಾವೇರಿ 5ನೇ ಹಂತದ ಯೋಜನೆಯಲ್ಲಿ ಟೀಕೆಹಳ್ಳಿ, ಹಾರೋಹಳ್ಳಿ ಮತ್ತು ತಾತಗುಣಿಯಲ್ಲಿ 3 ಅತ್ಯಾಧುನಿಕ ತಂತ್ರಜ್ಞಾನದ ಸುಧಾರಿತ ಬೂಸ್ಟರ್ ಪಂಪಿಂಗ್ ಕೇಂದ್ರಗಳನ್ನು ನಿರ್ಮಿಸಲಾಗಿದೆ. ಈ ಪಂಪಿಂಗ್ ಕೇಂದ್ರಗಳ ಸಹಾಯದಿಂದ ಸುಮಾರು 110 ಕಿಲೋಮೀಟರ್ ದೂರದಿಂದ 500 ಹಾಗೂ 2200 ಎಂಎಂನಷ್ಟು ವ್ಯಾಸದ ಬೃಹತ್ ಉಕ್ಕಿನ ಪೈಪ್ಗಳ ಮೂಲಕ ಕಾವೇರಿ ನೀರನ್ನು 450 ಮೀಟರ್ ಎತ್ತರಕ್ಕೆ ಹರಿಸಿ ಸುಮಾರು 50 ಅಂತಸ್ತಿನ ಕಟ್ಟಡದಷ್ಟು ಎತ್ತರ ಬೆಂಗಳೂರು ನಗರಕ್ಕೆ ನೀರನ್ನು ಪೂರೈಸಲಾಗುತ್ತೆ. ಕಾವೇರಿ 5ನೇ ಹಂತದ ಯೋಜನೆಗೆ 1,45,000 ಮೆಗಾ ಟನ್ ಸ್ಟೀಲ್ ಪ್ಲೇಟ್ಗಳನ್ನು ಬಳಕೆ ಮಾಡಲಾಗಿದೆ. 110 ಹಳ್ಳಿಗಳಿಗೆ ಕುಡಿಯುವ ನೀರು ಪೂರೈಸುವ ಮಹತ್ವಾಕಾಂಕ್ಷೆಯ ಯೋಜನೆ ಪೂರೈಸಲು 2.4 ಕೋಟಿ ಮಾನವ ಗಂಟೆಗಳ ಶ್ರಮ ಬಳಕೆಯಾಗಿದೆ. ಹೀಗಾಗಿ ನಾನು ಈ ಬೃಹತ್ ಯೋಜನೆಯನ್ನ ಮಾಡರ್ನ್ ಎಂಜಿನಿಯರಿಂಗ್ ಮಾರ್ವೆಲ್ ಅಂತ ಕರೆಯಲು ಇಚ್ಛಿಸ್ತೇನೆ ಅಂತ ಹೇಳಿದರು.
ಒಂದು ನಗರಕ್ಕೆ ಒಂದು ಫೇಸ್ಗೆ 50 ಲಕ್ಷ ಜನರಿಗೆ ಹೊಸದಾಗಿ ನೀರನ್ನು, ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡಲಿಕ್ಕೆ 5,500 ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆ ಕಾಮಗಾರಿಯನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ. ಹಿಂದೆ ಕಾಂಗ್ರೆಸ್ ಸರ್ಕಾರನೇ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದೆವು. ಎಲ್ಲ ಹಂತಕ್ಕೂ ಸಿದ್ಧ ಆಗಿದೆ. ಇನ್ನೊಂದು 8-10 ದಿನದ ಕೆಲಸ ಇದೆ. ನಾನು ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನೆಲ್ಲ ನೋಡಿ ಇನಾಗ್ರೇಟ್ ಮಾಡೋಕ್ಕಿಂತ ಮುಂಚಿತವಾಗಿ ನಾನೇ ಖುದ್ದಾಗಿ ಕಣ್ಣಲ್ಲಿ ನಾನೇ ನೋಡಬೇಕು. ಕಿವಿಲಿ ನಮ್ಮ ಅಧಿಕಾರಿಗಳ ಮಾತು ಕೇಳೋದು ಬೇಡ, ನಾನೇ ಕಣ್ಣಲ್ಲಿ ನೋಡಬೇಕು ಅಂಥೇಳಿ ನಾನು ಸೋಮಶೇಖರು ಅವ್ರ ಕ್ಷೇತ್ರದಲ್ಲಿ ಕೆಲವು ಸಮಸ್ಯೆ ಲಿಂಕಿಂಗ್ ಪ್ರಾಬ್ಲಮ್ ಇತ್ತು, ಆರವಳ್ಳಿ ಇಲ್ಲೆಲ್ಲ ಕೂಡ ಬಂದು ನಾನೇ ಖುದ್ದಾಗಿ ನೋಡಲಿಕ್ಕೆ ನಾನು ಬಂದಿದ್ದೇನೆ. 50 ಲಕ್ಷ ಜನರಿಗೆ ಇದರಿಂದ ಅನುಕೂಲ ಆಗ್ತಾ ಇದೆ. 5,500 ಕೋಟಿಲಿ 4,500 ಕೋಟಿಯಷ್ಟು ಸುಮಾರು ಬರೀ ನೀರಿಗೋಸ್ಕರ ಡ್ರೈನೇಜ್ ಸಂಬಂಧಪಟ್ಟಂತೆ 1,000 ಕೋಟಿಯಷ್ಟು, 1,000 ಚಿಲ್ಲರೆ ಕೋಟಿಯಷ್ಟು ಆಗ್ತಾಯಿದೆ. ಜೈಕಾ ಜೊತೆ ಒಪ್ಪಂದವನ್ನು ನಾವು, ಸಾಲದ ಒಪ್ಪಂದವನ್ನು ಈ ಕಾರ್ಯಕ್ರಮಕ್ಕೆ ನಾವು ಮಾಡಿಕೊಂಡಿದ್ದೇವೆ. ಇವತ್ತು 1,45,000 ಮೆಗಾಟನ್ ಸ್ಟೀಲ್ ಪೈಪನ್ನು ಇದಕ್ಕೆ ನಾವು ಬಳಸಿದ್ದೇವೆ. 110 ಕಿಲೋಮೀಟ್ರ್ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಹಿಂದೆ ಎಲ್ಲ ಏನು ಲೈನ್ ಇತ್ತು ಆ ಲೈನಲ್ಲೇ ಅಡ್ಜಸ್ಟ್ ಮಾಡಿದ್ದೇವೆ. ಸ್ವಲ್ಪ ಕನಕಪುರದಲ್ಲಿ ನಾವು ನ್ಯಾಷನಲ್ ಹೈವೇ ಜೊತೆ ಪರ್ಮಿಷನ್ ತೆಗೆದುಕೊಂಡು ಸ್ವಲ್ಪ ಡಿವೇಟ್ ಮಾಡ್ತೀವಿ. ಇವತ್ತು ಇದು ಯಶವಂತಪುರ, ಬೆಂಗಳೂರು ದಕ್ಷಿಣ, ಬ್ಯಾಟರಾಯನಪುರ, ದಾಸರಹಳ್ಳಿ, ಮಹದೇವಪುರ ಮತ್ತು ರಾಜರಾಜೇಶ್ವರಿ ನಗರ ಮತ್ತು ಬೊಮ್ಮನಹಳ್ಳಿ 110 ಹಳ್ಳಿಗಳು ಹೊಸದಾಗಿ ಸೇರಿಕೊಳ್ತು. ಈಗ ಅಲ್ಲಿ ಬೆಂಗಳೂರು ನಗರ ಮೂರು ಭಾಗದಲ್ಲಿ ಒಂದು ಭಾಗ ಇಷ್ಟು ಜಾಗದಲ್ಲೇ ಇದೆ. ಹಿಂದೆ ನಾವು 1450 MLD ನೀರು ನಾವು ಈ ಒಂದು 4 ಹಂತದಲ್ಲಿ ಒದಗಿಸ್ತಾ ಇದ್ದೇವೆ. ಇದು ಒಂದೇ ಹಂತ 750 MLD ನೀರನ್ನು ನಾವು ಒದಗಿಸ್ಕೊಡ್ತಾ ಇದ್ದೇವೆ. ಇತ್ತೀಚಿನ ದಿನದಲ್ಲಿ ಇಡೀ ಭಾರತದಲ್ಲೇ ಯಾವುದಾದ್ರು ಒಂದು ಹೊಸ ಸ್ಕೀಮ್ ಕುಡಿಯೋ ನೀರಿಗೋಸ್ಕರ ತೆಗೆದುಕೊಂಡಿದ್ರೆ ಇದೇ ಭಾಳ ದೊಡ್ಡ ಯೋಜನೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಈಗಾಗಲೇ ಬೆಂಗಳೂರು ನಗರಕ್ಕೆ ಭಾಳ ದಿನದಿಂದ ಟೀಕೆಗಳು ಕೇಳಿದ್ದೇವೆ. ಲಾಸ್ಟ್ ಟೈಮು ಈ ಬರಗಾಲದಲ್ಲಿ ಬೇಕಾದ ಸಮಸ್ಯೆ ಆಗಿದೆ. ಹಾಗೂ ಕೂಡ BWSSB ಎಲ್ಲ ನೌಕರರು, ನಮ್ಮ ಅಧಿಕಾರಿಗಳೆಲ್ಲ ಸೇರಿ ಜನರಿಗೆ ದೊಡ್ಡ ಬರಗಾಲ ಇದ್ದರೂ ಕೂಡ ಬೆಂಗಳೂರಲ್ಲಿ ಅಂತರ್ಜಲ ಬತ್ತೋಗಿ ಸುಮಾರು 7,000 ಬೋರ್ವೆಲ್ ಕೂಡ ಬತ್ತೋಗಿದ್ರು ಕೂಡ ಜನರಿಗೆ ಕುಡಿಯೋ ನೀರನ್ನು ಮತ್ತು ಬೇರೆ ಅವರ ಬದುಕಿಗೆ ನೀರು ಏನು ಬೇಕೋ ಅದನ್ನೆಲ್ಲ ಕೂಡ ಒದಗಿಸ್ಕೊಟ್ಟು ಯಾವ ಸಮಸ್ಯೆ ಕೂಡ ಇಲ್ದಂಗೆ ಕಾಪಾಡಿದ್ದಾರೆ. ನಾನು ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ, BWSSB ಎಲ್ಲ ಸಿಬ್ಬಂದಿಯವರಿಗೆ, ಅಧ್ಯಕ್ಷರಿಗೆ, ಸರ್ಕಾರದ ಪರವಾಗಿ ಒಬ್ಬ ನಾಗರಿಕನಾಗಿ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಕಾವೇರಿ 5ನೇ ಹಂತ ಜಾರಿಗೆ ಬಳಿಕ 4 ಲಕ್ಷ ಹೊಸ ಸಂಪರ್ಕವನ್ನು ನಾವು ನೀಡಲಿಕ್ಕೆ ನಾವೆಲ್ಲ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. 4 ಲ್ಯಾಕ್ಸ್ ಕನೆಕ್ಷನ್ ಹೊಸದಾಗಿ ಕೊಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ಬೆಂಗಳೂರನ್ನು ವಾಟರ್ ಸರ್ಪ್ಲಸ್ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ, ನಮ್ಮ ದಿಟ್ಟ ಹೆಜ್ಜೆ. ಅದಕ್ಕೆ ನಮ್ಮ BWSSB ಎಲ್ಲ ಸಿಬ್ಬಂದಿಯವರು ಕೂಡ ಹಗಲು ರಾತ್ರಿ ಕೆಲಸವನ್ನು ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಯಶವಂತಪುರ ಶಾಸಕರಾದ ಎಸ್.ಟಿ. ಸೋಮಶೇಖರ್, ಬೆಂಗಳೂರು ಜಲಮಂಡಳಿ ಅಧ್ಯಕ್ಷರಾದ ಡಾಕ್ಟರ್ ರಾಮಪ್ರಸಾದ್ ಮನೋಹರ್, ಉಪಮುಖ್ಯಮಂತ್ರಿಗಳ ಕಾರ್ಯದರ್ಶಿ ರಾಜೇಂದ್ರ ಚೋಳನ್, ಶಾಸಕರಾದ ನರೇಂದ್ರ ಸ್ವಾಮಿ, ವಿಧಾನ ಪರಿಷತ್ ಸದಸ್ಯರಾದ ರವಿಕುಮಾರ್, ದಿನೇಶ್ ಗೂಳಿಗೌಡ ಹಾಗೂ ಜಲಮಂಡಳಿ ಅಧಿಕಾರಿಗಳು ಉಪಸ್ಥಿತರಿದ್ದರು.